ಹೆಂಗೈತಿಲಿ ಮಾರಾಯ, ನಿಮ್ಮಂಗ್ ತಿಂಗಳ ತಿಂಗಳ ಪಗಾರ ಬರೋ ಜೀವನ ಅಲ್ಲೋ ಮಾರಾಯ ನಮ್ದು. ನೋಡಿಲ್ಲಿ ಎಲ್ಲ ದನ ಕರ ಎಲ್ಲ ತಿಂದು ಬಿಟ್ಟಿದ್ದನ್ನ ಉಳಿಸ್ಕೊಂಡು ಮಾರ್ಕೊಂಡು ಜೀವನ ಮಾಡ್ಕೋಬೇಕು ನಾವು. ರೈತರ ಬಾಳೆ ಅಂದ್ರೆ ಏನಪ್ಪಾ? ಎಕ್ಸಾಂಪಲ್, ಒಂದು ಗುಬ್ಬಿ, ಒಂದು ಕಾಗಿ, ಒಂದು ಹದ್ದು, ಒಂದು ಪಾರಿವಾಳ, ಇವೆಲ್ಲ ರೈತ ಬೆಳೆದಿರೋ ಬೆಳೆನ ಕಾಳು ಕಡಿನ ತಿಂದು ಬದುಕ್ತಾವ. ಅಂದ್ರ ಈಗೆಲ್ಲ ಕಾಡು ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕಕತ್ತಿರೋನ ರೈತ, ಅವನಿಂದಾನ ಈ ಪಕ್ಷಿ ಸಂಕುಲ ಎಲ್ಲ ಉಳ್ಕೊಂಡಿರೋದು. ವಿಚಾರ ಮಾಡ್ರಿ, ಅವೆಲ್ಲ ತಿಂದು ಬಿಟ್ಟಿದ್ದನ್ನ ಉಳಿಸ್ಕೊಂಡು ಮಾರ್ಕೊಂಡು ಜೀವನ ಸಾಗಿಸ್ಬೇಕು ರೈತ. ಅಂತ ದುಸ್ಥಿತಿ ಐತಿ. ಆದ್ರೂ ಪಾಪ ಆ ರೈತ ಸಹನೆಯಿಂದ ಸಂಯಮದಿಂದ ಕಾದು ಆರ್ ತಿಂಗಳನೋ ಒಂದು ವರ್ಷನೋ ಕಾದು ಆ ಬೆಳೆ ಉಳಿಸ್ಕೊಂಡು ಮಾರ್ಕೊಂಡು ತನ್ನ ಜೀವನ ಕಟ್ಕೊಂತಾನ. ಈಗ ವಿಚಾರ ಮಾಡ್ರಿ, ರೈತರನ್ನ ಈ ದೇಶದ ಬೆನ್ನೆಲುಬು ಅಂತ ಯಾಕೆ ಕರೀತಾರಂತ? ಈ ಪ್ರಪಂಚದ ಶ್ರೇಷ್ಠವಾದ ಧಾನಿ ಯಾರಾದ್ರೂ ಒಬ್ರು ಅದಾರ ಅಂತಂದ್ರ ಅದು ರೈತನ. ಹೊಟ್ಟಿಗನ್ನ ತಿನ್ನೋ ಪ್ರತಿಯೊಬ್ರು ರೈತರಿಗೆ ಗೌರವ ಕೊಡ್ರಿ. ಜೈ ಜವಾನ್, ಜೈ ಕಿಸಾನ್.